ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಾನು ನಿಮಗೆ ಒಂದು ಸ್ನ್ಯಾಕ್ಸ್ ತೊಗೊಂಡು ಬಂದೀನಿ. ಅದು ಯಾವುದಪ್ಪ ಅಂದ್ರೆ ಚೀಸ್ bread sandwich. ಅದನ್ನು ಮಾಡೇನಿ. ಅದನ್ನು ಹೆಂಗೆ ಮಾಡೋದು ಏನಂತ ಹೇಳಿ ನಾನು ನಿಮ್ಗೆ ರೆಸಿಪಿ ತೋರಿಸ್ತೀನಿ. ಆ ರೆಸಿಪಿನ ಪೂರ್ತಿಯಾಗಿ ನೋಡಿ ನೀವು ಇದನ್ನ ರೆಸಿಪಿ ಟ್ರೈ ಮಾಡುವಂತೆ. ಬರ್ರೀಗ ನಾನು ರೆಸಿಪಿ ನಿಮಗೆ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ನಾನು ಏನು ಮಾಡತ್ತೀನಪ್ಪ ಅಂದ್ರೆ ಚೀಸ್ ಬಟರ್ ಸ್ನ್ಯಾಕ್ಸ್ ಮಾಡತ್ತೀನಿ. ಸಾಯಂಕಾಲದ ಸ್ನ್ಯಾಕ್ಸ. ಅದಕ್ಕೆ ಎರಡು ಉಳ್ಳಾಗಡ್ಡಿ ತೊಗೊಂಡೇನಿ, ಒಂದ ಒಂದು ಟೊಮೆಟೊ ತೊಗೊಂಡೇನಿ, ಒಂದು ಮೂರ ದೊಣ್ಣ ಮೆಣಸಿನ್ಕಾಯಿ, ಒಂದು ನಾಲ್ಕು ಅಂದ್ರೆ ನಾಲ್ಕು ಹಸಿಮೆಣಸಿನ್ಕಾಯಿ ತೊಗೊಂಡೇನಿ. ಇವನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಈ ಚಾಪರ್ ಒಳಗೆ ಹಾಕಿ ಸಣ್ಣಂಗೆ ಚಾಪ್ ಮಾಡ್ಕೋಬೇಕು ನೋಡ್ರಿ. ಅದಕ್ಕಾಗಿ ಈ ರೆಸಿಪಿ ನಿಮಗೆ ಪೂರ್ತಿ ಗೊತ್ತಾಗಬೇಕಪ್ಪ ಅಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ನಿಮಗೂ ರೆಸಿಪಿ ಗೊತ್ತಾಗ್ತತಿ. ನೀವು ಈ ರೆಸಿಪಿ ಟ್ರೈ ಮಾಡುವಂತ್ರೆ. ಇಲ್ಲಪ್ಪ ಅಂದ್ರೆ ಮಕ್ಕಳ ಟಿಫಿನಕ್ಕೆ ಬೆಳಗ್ಗೆನೂ ಇನ್ನು ಸ್ಕೂಲ್ ಸ್ಟಾರ್ಟ್ ಆಗ್ತತ್ಲೆ ಟಿಫಿನಕ್ಕೂ ಇದನ್ನು ಕಟ್ಬೋದು. ಸ್ಕೂಲ್ನಾಗ ಅಲಾವಿದ್ರೆ ಕಟ್ಬೋದು, ಇಲ್ಲಪ್ಪ ಅಂದ್ರೆ ಸಾಯಂಕಾಲದ ಸ್ನ್ಯಾಕ್ಸ್ ಮಾಡಿ ಕೊಡ್ರಿ. ಬರ್ರಿ ಈಗ ಯಾಕೆ ತಡ ಮಾಡೋದು, ಸ್ಟಾರ್ಟ್ ಮಾಡೋಣ. ಇವನ್ನೆಲ್ಲ ಈಗ ಹೆಚ್ಕೋಬೇಕು ನೋಡ್ರಿ. ಈ ಥರ ಕಟ್ ಮಾಡ್ಕೋಬೇಕು. ಇವೇನು ನಮಗೆ ಬೀಜ ಏನು ಬೇಡ, ಬರೀ ದೊಣ್ಣ ಮೆಣಸಿನ್ಕಾಯಿ ಇದ್ದ ಸುತ್ತಮುತ್ತಿಂದಿರಲಿ, ಬೀಜ ಮಾತ್ರ ಯೂಸ್ ಮಾಡ್ಕೊಳಂಗಿಲ್ಲ ನೋಡ್ರಿ. ನೀವು ಬೇಕಂದ್ರೆ ಹಾಕ್ಬೋದು, ಬೇಡ ಆದ್ರೆ ಸ್ಕಿಪ್ ಮಾಡ್ಬೋದು. ಚೀಸ್ ಬದಲಿ ನೀವು ಪನ್ನೀರಾದರೂ ಯೂಸ್ ಮಾಡ್ಕೋಬೋದು. ಇಲ್ಲಿ ನಮ್ಮ ಮನೆ ಬಾಜುಕ ಕೆಲಸ ನಡ್ದೈತ್ಲೆ, ಅದ್ರದ್ದು ಸೌಂಡ ನೋಡ್ರಿ ಇದೆಲ್ಲ. ಈ ಥರ ಇವನ್ನೆಲ್ಲ ಇದ್ರ ಚಾಪರ್ ಒಳಗೆ ಹಾಕಕ್ಕೆ ನಾನು ಇವನ್ನೆಲ್ಲ ಈ ಥರ ಹೆಚ್ಚಿಟ್ಕೋತೇನೆ ನೋಡ್ರಿ. ಈಗ ಇವನ್ನೆಲ್ಲ ಚಾಪ್ ಮಾಡ್ಕೋಬೇಕು ನೋಡ್ರಿ ಈ ಥರ. ನೀವು ಬೇಕಾದ್ರೆ ಸಣ್ಣ ಚಾಪರ್ ಇದ್ರಿಕಿಲ್ಲ ಅಂದ್ರೆ ಸಣ್ಣ ಹೆಚ್ಕೋರಿ. ಎಲ್ಲ ಒಂದೊಂದು ಉಳ್ಳಾಗಡ್ಡಿ ಒಂದೊಂದು ಒಂದೊಂದು ಹಾಕಿ ಸಣ್ಣ ಚಾಪ್ ಮಾಡ್ಕೋಬೇಕು ನೋಡ್ರಿ. ಸ್ಯಾಂಡ್ವಿಚ್ ಭಾಳ ಟೇಸ್ಟಿಯಾಗಿ ಬರ್ತೈತಿ. ನೀವು ಇದನ್ನು ಟ್ರೈ ಮಾಡಿರಿ. ಹಾಂ, ಇದೆ.
ಬಂದು ನೋಡಿರಿ, ಈ ಥರ ಚಾಪ್ ಮಾಡ್ಕೋಬೇಕು ನೋಡಿರಿ. ಇವಾಗ ನೋಡಿರಿ, ಕಡಲೆ ಹಿಟ್ಟು ತೊಗೋಬೇಕು. ಕಡಲೆ ಹಿಟ್ಟು ಒಂದು ಎರಡರಿಂದ ಮೂರು ಸ್ಪೂನ್ ತೊಗೋಬೇಕು. ಯಾಕಪ್ಪ ಅಂದ್ರೆ ನಾ ಎಂಟು ಜನರಿಗೆ ಮಾಡತ್ತೇನೆ, ನಾನು ನಾನು ಇಷ್ಟು ಕಡಲೆ ಹಿಟ್ಟು ತೊಗೊಂಡೇನಿ ನೋಡಿರಿ. ಇವಾಗ ನೆಕ್ಸ್ಟ್ ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ಅರ್ಶಿನ ಪುಡಿ ಸೇರಿಸ್ಕೋಬೇಕು. ನೀವು ಎಷ್ಟು ಜನರಿಗೆ ಮಾಡ್ತಿರ್ತೀರಲ್ಲ ಅಷ್ಟು ಕಡಲೆ ಹಿಟ್ಟು ತೊಗೋಬೇಕು ನೋಡಿರಿ. ಇದನ್ನೆಲ್ಲ ಈಗ ಚಂದಂಗೆ ಮಿಕ್ಸ್ ಮಾಡಿಕೊಂಡು ಕಲಸ್ಕೋಬೇಕು ನೋಡಿರಿ. ಈಗ ಸ್ವಲ್ಪ ಸ್ವಲ್ಪ ಖಾರ ಹಾಕೋಬೇಕು ನೋಡಿರಿ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿನೂ ಹಾಕಿರ್ತೇವೆ ನಾನು. ಈಗ ಇದನ್ನು ಪೇಸ್ಟಿಗೂ ಕಲರ್ ಖಾರ ಇರಲಿ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಈ ಥರ ನೀರು ಹಾಕಿ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನೀವೆಷ್ಟು ಜನರಿಗೆ ಮಾಡ್ತಿರ್ತೀರಲ್ಲ ಅಷ್ಟು ಕಡಲೆ ಹಿಟ್ಟು ತೊಗೋಬೇಕು ನೋಡಿರಿ. ನಾನೀಗ ಒಂದು ಆರು ಜನದ್ದು ಮಾಡತ್ತೀನಿ. ಏನೈತ್ರಲ್ಲ ಎಲ್ಲ ಹೆಚ್ಚಿಟ್ಕೊಂಡಿದ್ದಿಲ್ಲ ಚಾಪರ್ ಒಳಗೆ ಹಾಕಿ ಅದನ್ನೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನೋಡಿರಿ, ನಾನು ಒಂದು ಪೌಂಡ ಬ್ರೆಡ್ ತೊಗೊಂಡೇನಿ, ವಿತ್ ಪೇಸ್ಟ್ ಅಂತ ರೆಡಿ ಆಗೈತಿ. ಇಲ್ಲಿ ತವಿನೂ ಗರಂ ಇಟ್ಟೇನಿ. ಇವಾಗ ಚೀಸು ತೊಗೊಂಡೇನಿ. ಇನ್ನು ಮಾಡೋಕೆ ಸ್ಟಾರ್ಟ್ ಮಾಡೋದು ನೋಡಿರಿ ಸ್ಯಾಂಡ್ವಿಚ್. ಇವು ಬ್ರೆಡ್ ಏನದಾವ್ರಲೆ ಈ ಥರ ಇದ್ರೊಳಗೆ ಎದ್ದಬೇಕು, ಎದ್ದಿ ತವಿ ಮೇಲೆ ಹಾಕ್ಬೇಕು ನೋಡಿರಿ. ನೋಡಿರಿ, ಬೆಣ್ಣೆ ಹಾಕಬೇಕು. ಬೆಣ್ಣೆ ಹಾಕಿದ ತಕ್ಷಣ ಬ್ರೆಡ್ ಹಾಕಬೇಕು. ನೀವು ಬೆಣ್ಣೆಯಾರ ಹಾಕೋರಿ, ಇಲ್ಲಪ್ಪ ಅಂದ್ರೆ ತುಪ್ಪ ಹಾಕೋರಿ, ಏನೂ ಇಲ್ಲಪ್ಪ ಅಂದ್ರೆ ಎಣ್ಣೆ ಹಾಕಿಯಾದರೂ ನೀವು ಫ್ರೈ ಮಾಡ್ಕೋಬೋದು ನೋಡ್ರಿ.
ಇವಾಗ ಏನೈತ್ರಲ್ಲ, ಒಂದು ಸೈಡ ಬೇಂದ ತಕ್ಷಣ ಮತ್ತು ಹೊಳ್ಳಿಸಿ ಇನ್ನೊಂದು ಸೈಡ ಬೇಯಿಸ್ಕೋಬೇಕು ನೋಡಿ. ಇದೇ ರೀತಿ ಎರಡು ಸರ್ತಿ ಸೈಡ ಚಂದಂಗೆ ಬೇಯಿಸ್ಕೊಂಡು ಆದಮೇಲೆ ಇವೆರಡದ್ರ ಮಧ್ಯೆ ಒಂದು ಬ್ರೆಡ್ಡಿನ ಮೇಲೆ ಚೀಸ್ ಇಟ್ಟು ಮತ್ತೊಂದು ಬ್ರೆಡ್ ಅದ್ರ ಮೇಲೆ ಇಟ್ಟು ಚಂದಂಗೆ ಮತ್ತೆ ಬೇಯಿಸ್ಕೋಬೇಕು ನೋಡ್ರಿ. ಯಾಕಂದ್ರೆ ಅದು ಚೀಸ ಮೆಲ್ಟ್ ಆಗಬೇಕಲ್ಲ, ಅದ್ರ ಸಂಬಂಧ. ಈಗ ನೋಡ್ರಿ, ಅಂದ್ರೆ ಫಸ್ಟ್ ತವಿ ಕಾದಿರಂಗಿಲ್ಲ ಅಷ್ಟೊಂದು, ಅದಕ್ಕಾಗಿ ಹೊಳ್ಳಿ ಹೊಳ್ಳಿ ಬೇಯಿಸ್ಕೊತೇನೆ ನೋಡ್ರಿ. ಯಾಕಂದ್ರೆ ಚಂದಂಗೆ ಬೇದ್ರನ ಅದ್ರ ಟೇಸ್ಟ್ ಬರುದ. ಅದಕ್ಕಾಗಿ ಸ್ವಲ್ಪ ಹಸಿ ಬಿಸಿ ಇತ್ತಂದ್ರೆ ಅದು ತಿನ್ನೋಕ್ಕೂ ಟೇಸ್ಟ್ ಅನ್ಸಂಗಿಲ್ಲ ಮತ್ತು ಡೈಜೆಷನ್ನು ಸರಿಯಾಗಿ ಆಗಂಗಿಲ್ಲ. ಇವಾಗ ಏನೈತ್ರಲ್ಲ, ಚೀಸ್ ಇಟ್ಟೆ ನೋಡಿ. ನೀವು ಪೂರ್ತಿ ಆದರೂ ಚೀಸ್ ಇಡ್ಬೋದು, ನಾನು ಒಂದು ಕಟ್ ಮಾಡಿದ್ದೆ ಸಣ್ಣ ಪೀಸ್ ಇಟ್ಟೇನಿ. ಈಗ ಏನು ಮಾಡ್ತೇನಂದ್ರೆ ಬೇಯಿಸ್ತೇನೆ ನೋಡ್ರಿ. ಮತ್ತು ನೀವು ಬೇಕಂದ್ರೆ ಇವಾಗೂ ಬೇಕಾದ್ರೆ ಬೆಣ್ಣೆ ಅಥವಾ ತುಪ್ಪ ಎಣ್ಣೆ ಮತ್ತು ಹಾಕಿ ಮತ್ತು ಬೇಯಿಸ್ಕೋಬೋದು. ನಾನು ಮೊದಲೇಗನ ಜಾಸ್ತಿ ಹಾಕಿರ್ತೇನಲ್ಲ, ಅದಕ್ಕಾಗಿ ಇವಾಗೇನ ನಾನು ಬೆಣ್ಣೆ ತುಪ್ಪ ಹಾಕಿಲ್ಲ ನೋಡ್ರಿ. ಅಂತೂ ಇಂತೂ ರೆಡಿ ಆಯ್ತು ನೋಡ್ರಿ ನಮ್ಮ ಚೀಸ್ ಸ್ಯಾಂಡ್ವಿಚ. ಈಗ ಎರಡನೇ ರೌಂಡ್ ನೋಡ್ರಿ, ಬೆಣ್ಣೆ ಹಾಕಿ ಎರಡನೇ ರೌಂಡನ್ನು ನಾನು ಸ್ಯಾಂಡ್ವಿಚ ಮಾಡ್ಕೋತೇನೆ. ಈ ಥರ ಬರ್ತೈತಲ್ರಿ ಇದು, ಭಾರಿ ಅಂದ್ರೆ ಭಾರಿ ಟೇಸ್ಟು ಇರ್ತೈತಿ ಮತ್ತು ಹೊಸ ರೀತಿನೂ ಇರ್ತೈತಿ. ನೀವು ಇದನ್ನು ರೆಸಿಪಿನ ಟ್ರೈ ಮಾಡಿರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ಇದನ್ನು ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ. ಹೊಸವಾಗಿದ್ದವ್ರು ಸಬ್ಸ್ಕ್ರೈಬ್ ಮಾಡಿರಿ. ನೀವು ಇಲ್ಪ ಅಂದ್ರೆ ಇದ್ರೊಳಗನ ನೀವು ಪನ್ನೀರನ್ನು ಹಾಕ್ಕೋಬೋದು. ರುಚಿ ಅಂದ್ರೆ ರುಚಿಯಾಗಿರ್ತೈತೆ ನೋಡಿ. ಈಗ ನಾನು ಇದನ್ನು ಸಾಯಂಕಾಲ ನಮ್ಮ ಯಜಮಾನ್ರ ಡ್ಯೂಟಿ ಮುಗಿಸಿ ಬರೋ ಟೈಮಕ್ಕೆ ಮಕ್ಕಳಿಗೆ, ಯಜಮಾನ್ರಿಗೆ ಮತ್ತು ನಮ್ಮ ಮನೆಗೆ ನಮ್ಮ ತಂಗಿ ಮಗ ಮತ್ತು ತಮ್ಮನ ಮಗಳು ಬಂದಳು, ಎಲ್ಲರಿಗೂ ಸೇರಿ ಮಾಡೇನಿ ನೋಡ್ರಿ ಇದನ್ನು ಸ್ಯಾಂಡ್ವಿಚನ್ನು. ಅಷ್ಟರು ಕೂಡಿ ಸಾಯಂಕಾಲ ಸ್ನ್ಯಾಕ್ಸ ತಿನ್ನೋದು. ನೋಡ್ಬೋದು ಹೆಂಗಾಗೈತಿ, ಕಲರು ನೋಡಾಕ ಸೂಪರಾಗಿ ಬಂದೈತೆ ನೋಡ್ರಿ.
ನೋಡ್ಬೋದು ನಮ್ಮ ಸ್ಯಾಂಡ್ವಿಚ್ ಎಷ್ಟು ಸಖತ್ತಾಗಿ ಬಂದಾವತ್ತು ಹೇಳಿ. ನೀವು ಈ ಥರ ಚೀಸ್ ಹಾಕಿ ಅಥವಾ ಪನ್ನೀರ್ ಹಾಕಿ ಸ್ಯಾಂಡ್ವಿಚ್ ಮಾಡ್ಕೋರಿ. ನೋಡ್ರಿ, ಅಂತೂ ಇಂತೂ ನಮ್ಮ ಸ್ಯಾಂಡ್ವಿಚ್ ರೆಡಿ ಆಗೈತಿ. ಹೆಂಗಾಗೈತೆ ಅಂತೇಳಿ ನೀವು ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿ. ರೆಸಿಪಿ ಏನಾರ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇದೇ ರೀತಿ ಹೊಸ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ ಫಾಲೋ ಮಾಡಿರಿ. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.